ನಮಸ್ಕಾರ ವೀಕ್ಷಕರೇ, ಭೈರವ ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿಕಾ. ಭೈರವ ನ್ಯೂಸ್ ವತಿಯಿಂದ ಡಾಕ್ಟರ್ ಸುರೇಶ್ ಮಲ್ನಾಡದ್ರವರಿಗೆ ಸನ್ಮಾನ ಮಾಡಲಾಯಿತು. ಸಂಪಾದಕರಾದ ಶಿವಕುಮಾರ್ ಉಪ್ಪಾರ್, ವರದಿಗಾರರಾದ ನಾಗರಾಜ್ ಉಪ್ಪಾರ್ ಮತ್ತು ವೀರೇಶ್ ಯೇಶಪ್ಪನವರ್ ಹಾಗೂ ಕ್ಯಾಮರಾಮನ್ ನಾಗರಾಜಿ ಎಸ್. ಭೈರವ ನ್ಯೂಸ್ ವೀಕ್ಷಕರಿಗೆ ಈ ದಿನ ಒಂದು ಅದ್ಭುತ ವಿಶೇಷ ವರದಿಯನ್ನ ತಮ್ಮ ಮುಂದೆ ಪ್ರಸ್ತಾಪಪಡಿಸಲಿದ್ದೇವೆ.
ಭೈರವ್ ನ್ಯೂಸ್ ವತಿಯಿಂದ ಡಾಕ್ಟರ್ ಸುರೇಶ್ ಮಲ್ನಾಡದ್ ಅವರಿಗೆ ಸನ್ಮಾನವನ್ನ ಮಾಡಲಾಯಿತು. ಸಂಪಾದಕರಾದ ಶಿವಕುಮಾರ್ ಉಪ್ಪಾರ್, ವರದಿಗಾರರಾದ ನಾಗರಾಜ್ ಉಪ್ಪಾರ್ ಮತ್ತು ವೀರೇಶ್ ಏಶಪ್ನವರ್ ಹಾಗೂ ಕ್ಯಾಮ್ರಾಮನ್ ನಾಗರಾಜ್ ಜಿಎಸ್. Bhairav news ವೀಕ್ಷಕರಿಗೆ ಈ ದಿನ ಒಂದು ಅದ್ಭುತ ವಿಶೇಷ ವರದಿಯನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸಲಿದ್ದೇವೆ. ಹೌದು ವೀಕ್ಷಕರೇ, ಈಗಿನ ಸಮಾಜದಲ್ಲಿ ಒಬ್ಬ ವ್ಯಕ್ತಿ ಹೆಚ್ಚಿನ ಸಾಧನೆ, ಹೆಸರು ಮಾಡಬೇಕಾದ್ರೆ ಒಂದು ಅವನಿಗೆ ಹಣದ ಬಲವಿರಬೇಕು, ಎರಡನೆಯದಾಗಿ ಬಲಾಢ್ಯ ಸಮಾಜದ ಬಲವಿರಬೇಕು. ಇದು ಜನಸಾಮಾನ್ಯರಿಗೆ ತಿಳಿದಿರುವ ಸತ್ಯ ಸಂಗತಿಯೇ ಸರಿ ಎನ್ನಬಹುದು. ಹಿಂದುಳಿದ ಸಮಾಜದ ಚಿಕ್ಕ ಹಳ್ಳಿಯಲ್ಲಿ ಜನಿಸಿ ಓದುವ ಹಂಬಲವನ್ನು ಹೊತ್ತು ಓದಿಗೆ ಪ್ರೋತ್ಸಾಹ ಸಿಗದಿದ್ದಾಗ ಹಳ್ಳಿಯನ್ನು ತೊರೆದು ಪಟ್ಟಣವನ್ನು ಸೇರಿ ಹೊತ್ತಿನ ತುತ್ತಿಗಾಗಿ ರಾತ್ರಿ ಪಾಳೆಯ ಸೆಕ್ಯೂರಿಟಿ ಕೆಲಸವನ್ನು ನಿರ್ವಹಿಸಿ ಉಪಜೀವನದ ಖರ್ಚು ವೆಚ್ಚಗಳನ್ನು ಸಮತೂಗಿಸಿಕೊಂಡು ಹಗಲಿನಲ್ಲಿ ಶ್ರಮಪಟ್ಟು ಓದಿ ಆರೋಗ್ಯ ಇಲಾಖೆಯಲ್ಲಿ ಸರ್ಕಾರಿ ನೌಕರಿಯನ್ನು ಪಡೆದು ಸಾರ್ವಜನಿಕರ ಸೇವೆಯಲ್ಲಿ ತೊಡಗಿಸಿಕೊಂಡು ಕರೋನಾ ವೇಳೆಯಲ್ಲಿ ಜೀವನದ ಹಂಗನ್ನು ತೊರೆದು ಸ್ವತಃ ಎರಡು ಬಾರಿ ಕರೋನಾ ಪೀಡಿತರಾಗಿದ್ದರೂ ಎದೆಗುಂದದೆ ಕರೋನಾ ಫ್ರಂಟ್ಲೈನ್ ವಾರಿಯರ್ಸ್ ಆಗಿ ಕೆಲಸವನ್ನು ನಿರ್ವಹಿಸುವುದರೊಂದಿಗೆ ಮಠ ಮಾನ್ಯಗಳ, ದೇವಸ್ಥಾನಗಳ ಜೀರ್ಣೋದ್ಧಾರ ಕಾರ್ಯಗಳಲ್ಲಿ ಆರ್ಥಿಕವಾಗಿ ತಮ್ಮ ಶಕ್ತಾನುಸಾರ ಸಮಾಜ ಸೇವೆಯಲ್ಲಿಯೂ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದರು. ಸಾಹಿತ್ಯ ಕ್ಷೇತ್ರದಲ್ಲಿ ಲೇಖನಗಳು, ಕತೆಗಳು, ಕವನಗಳು, ನಾಟಕಗಳು, ವಚನಗಳು, ಕಾದಂಬರಿ, ಭಕ್ತಿ ಗೀತೆಗಳು, ಸಾಮಾಜಿಕ ಪಿಡುಗುಗಳ ಕುರಿತು ಘೋಷವಾಕ್ಯಗಳು ಹೀಗೆ ಹಲವಾರು ಸಾಹಿತ್ಯದ ಪ್ರಾಕಾರಗಳಲ್ಲಿ ಬರೆಯುವ ಮೂಲಕ ತೊಡಗಿಸಿಕೊಂಡಿದ್ದಾರೆ. ಈಗಾಗಲೇ ಇವರ ಮಾತು ಮರೆತ ಮೌನ ಹಕ್ಕಿ, ಬಯಲ ಬದುಕು, ಕರುಳ ಬಳ್ಳಿ ಕವನ ಸಂಕಲನಗಳು, ಹಲವಾರು ದಾರ್ಶನಿಕರ ಕುರಿತು ಮಲ್ನಾಡರವರು ರಚಿಸಿರುವ ಸಮಗ್ರ ಲೇಖನಗಳ ಮಲ್ನಾಡರ ಲೇಖನಗಳು ನಾಲ್ಕು ಪುಸ್ತಕಗಳು ಲೋಕಾರ್ಪಣೆಗೊಂಡಿವೆ. ಬೂದಾಳ ಬಸವ ನಾಮಾಂಕಿತದ ಮಲ್ನಾಡರ ವಚನಗಳು ರಾಜ್ಯಾದ್ಯಂತ ಓದುಗರನ್ನ ಅತ್ಯಂತ ಗಮನ ಸೆಳೆಯುತ್ತಿವೆ. ಜನರಲ್ಲಿ ಓದುವ ಅಭಿರುಚಿಯನ್ನ ಬೆಳೆಸಿಕೊಳ್ಳುವಂತೆ ಮಾಡುವಲ್ಲಿ ಮಲ್ನಾಡರ ವಚನಗಳು ಯಶಸ್ವಿಯಾಗಿವೆ. ಸಮಾಜದಲ್ಲಿನ ಅಂಕು ಡೊಂಕುಗಳನ್ನು, ಆರೋಗ್ಯ ವೃದ್ಧಿಸಿಕೊಳ್ಳುವ ಅಂಶಗಳನ್ನು ಒಳಗೊಂಡ ಮಲ್ನಾಡರ ವಚನಗಳು ಈಗಿನ ಕಾಲಮಾನಕ್ಕೆ ಪ್ರಚಲಿತವಾಗಿವೆ. ನಿತ್ಯ ನಡೆದ ವಿದ್ಯಮಾನಗಳನ್ನು ಅಳವಡಿಸಿಕೊಂಡು ಜನಸಾಮಾನ್ಯರಿಗೆ ಅರ್ಥವಾಗುವಂತಹ ಸ್ಪಷ್ಟ ಕನ್ನಡದಲ್ಲಿ ರಚನೆಯಾಗುತ್ತಿರುವುದರಿಂದ ಎಲ್ಲರಿಗೂ ಅಚ್ಚುಮೆಚ್ಚಿನ ಹೆಚ್ಚು ಓದಿಸಿಕೊಳ್ಳುವ ವಚನಗಳಾಗುತ್ತಿವೆ. ಉತ್ತಮ ಕತೆಗಳನ್ನು, ನಾಟಕಗಳನ್ನು, ಲೇಖನಗಳನ್ನು ರಚಿಸಿ ಹಲವಾರು ಪತ್ರಿಕೆಗಳಿಗೆ ಸಂಪಾದಕೀಯ ಬರೆಯುತ್ತಾ ಇತ್ತೀಚಿನ ದಿನಗಳಲ್ಲಿ ಟಿವಿ ಮಾಧ್ಯಮಗಳು ಸಮಾಜದಲ್ಲಿನ ಆಗು ಹೋಗುಗಳನ್ನು ಬಿತ್ತರಿಸುವ ಮೂಲಕ ತಮ್ಮದೇ ಆದಂತಹ ಕೊಡುಗೆಗಳನ್ನು ನೀಡಿದ್ದಾರೆ. ಶ್ರೀಯುತ ಸುರೇಶ್ ಮಲ್ನಾಡದ್ರವರು ಟಿವಿ ಮಾಧ್ಯಮಗಳಲ್ಲೂ ಕೂಡ ಪ್ರವಚನಗಳನ್ನು ನೀಡುತ್ತಾ ತಮ್ಮ ನಿರೂಪಣೆಯನ್ನು ಮುಂದುವರಿಸಿಕೊಂಡು ಹೋಗುವುದರೊಂದಿಗೆ ಸಾಹಿತ್ಯ ಕಾರ್ಯಕ್ರಮಗಳಲ್ಲಿ ನಿರೂಪಣೆ ಮಾಡುವ ಶೈಲಿ, ಉತ್ತಮ ಆರೋಗ್ಯವನ್ನು ಕಾಪಾಡುವಂತಹ ಕುರಿತು ಮಾಹಿತಿಗಳನ್ನು ಜನಸಾಮಾನ್ಯರು ಮೆಚ್ಚಿಕೊಳ್ಳುತ್ತಿದ್ದು, ಶ್ರೀಯುತರು ಹಲವಾರು ಕ್ಷೇತ್ರಗಳಲ್ಲಿ ತಮ್ಮದೇ ಆದಂತಹ ವಿಶೇಷ ಆಸಕ್ತಿಯನ್ನು ವಹಿಸಿ ಸೇವೆ ಸಲ್ಲಿಸುತ್ತಿರುವುದನ್ನು ಗಮನಿಸಿ ಏಷ್ಯಾ ಇಂಟರ್ನ್ಯಾಷನಲ್ ಕಲ್ಚರಲ್ ಅಕಾಡೆಮಿ ಅವರು ಇತ್ತೀಚೆಗೆ ಬೆಂಗಳೂರಿನಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ಶ್ರೀಯುತ ಸುರೇಶ್ ಮಲ್ನಾಡದ್ ಅವರ ಸಮಾಜ ಸೇವೆ, ಆರೋಗ್ಯ ಸೇವೆ, ಸಾಹಿತ್ಯ ಸೇವೆ ಹೀಗೆ ಹಲವಾರು ವಿವಿಧ ಕ್ಷೇತ್ರಗಳ ವಿಶೇಷ ಸೇವೆ ಹಾಗೂ ಸಾಧನೆಗಳನ್ನು ಪರಿಗಣಿಸಿ ಬಹುಮುಖ ಪ್ರತಿಭೆಯುಳ್ಳ ಶ್ರೀಯುತ ಸುರೇಶ್ ಮಲ್ನಾಡದ್ ಅವರಿಗೆ ಗೌರವಾನ್ವಿತ ಡಾಕ್ಟರೇಟ್ ಅವಾರ್ಡ್ ನೀಡುವುದರೊಂದಿಗೆ ಸಮಾಜದಲ್ಲಿ ಇನ್ನೂ ಹೆಚ್ಚಿನ ಸಾಧನೆ ಮಾಡಲು ಸ್ಫೂರ್ತಿದಾಯಕವಾಗಬಹುದು. ಜೊತೆಗೆ ಶ್ರೀಯುತ ಡಾಕ್ಟರ್ ಸುರೇಶ್ ಮಲ್ನಾಡದ್ ಅವರು ಸಾಹಿತ್ಯ ಕ್ಷೇತ್ರದಲ್ಲಿ ಇನ್ನೂ ಹೆಚ್ಚಿನ ಸಾಧನೆ ಮಾಡುವುದರೊಂದಿಗೆ ಸಮಾಜದಲ್ಲಿ ಎಲ್ಲರಿಗೂ ಸ್ಫೂರ್ತಿದಾಯಕವಾಗಲಿ ಎಂಬುದು ಭೈರವ್ ನ್ಯೂಸ್ನ ಆಶಯವಾಗಿದೆ. ಮತ್ತೊಮ್ಮೆ ಶ್ರೀಯುತ ಡಾಕ್ಟರ್ ಸುರೇಶ್ ಮಲ್ನಾಡದ್ ಅವರಿಗೆ ಶುಭವಾಗಲೆಂದು ನಮ್ಮ ಭೈರವ್ ನ್ಯೂಸ್ ಚಾನೆಲ್ ವತಿಯಿಂದ ಶುಭಾಶಯಗಳನ್ನು ಕೋರುತ್ತಿದ್ದೇವೆ.
ಇದೀಗ ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ ಸುರೇಶ್ ಮಲ್ನಾಡ್ ಅವರು. ಅವರು ಅನೇಕ ವರ್ಷದಿಂದ ಸಮಾಜ ಸೇವೆಯಲ್ಲಿ ಹಾಗೂ ವೈದ್ಯಕೀಯ ಕ್ಷೇತ್ರದಲ್ಲಿ ಮತ್ತು ಸಾಹಿತ್ಯ ರಂಗದಲ್ಲಿ ಅನೇಕ ವರ್ಷದಿಂದ ಹೆಚ್ಚಿನ ಮಟ್ಟದ ಸಾಧನೆ ಮಾಡ್ತಾ ಬಂದಿದ್ದು, ಅದನ್ನು ನಮ್ಮ ಉಪಾರಿ ಉಪಾರ ಪತ್ರಿಕೆಯಲ್ಲಿ ಹಾಗೂ ಸಕಲ ಮಿತ್ರ ಪತ್ರಿಕೆಯಲ್ಲಿ ಮತ್ತು ನಮ್ಮ ಭೈರವ ನ್ಯೂಸ್ನಲ್ಲಿ ಆಗಾಗ ಇವರ ಸಾಧನೆಯನ್ನು ಪ್ರಕಟ ಮಾಡ್ತಾ ಬಂದಿದ್ದೇವೆ. ಮತ್ತು ಅವರ ಸಾಧನೆ ಈಗ ಸಮಾಜಕ್ಕೆ ಗೊತ್ತಾಗಿ ಈಗ ಅವರಿಗೆ ನಿನ್ನೆ ಶನಿವಾರ ಡಾಕ್ಟರೇಟ್ ಪ್ರಶಸ್ತಿ ದೊರಕಿದ್ದು ನಮಗೆ ತುಂಬ ಸಂತೋಷವಾಗಿದೆ. ನಮ್ಮ ತಂಡದವರಿಗೂ ಅವರ ನಿರಂತರ ಪರಿಶ್ರಮ ಪಟ್ಟಿದ್ದು ಸಾರ್ಥಕತೆ ಆಯಿತೆಂದು ನಮ್ಮ ಟಿ ವಿ ಚನ್ ಚಾನಲ್ ತಂಡದವರು ಬಹಳ ಸಂತೋಷಪಟ್ಟು ಇವತ್ತು ಅವರಿಗೆ ನಮ್ಮ ತಂಡದ ವತಿಯಿಂದ ಸನ್ಮಾನ ಮಾಡಿದ್ದೇವೆ. ಅವರು ನಮ್ಮೊಂದಿಗಿದ್ದಾರೆ. ಈ ಹರ್ಷದ ಬಗ್ಗೆ, ಸಂತೋಷದ ಬಗ್ಗೆ ಅವರೊಂದಿಗೆ ನಾವು ಮಾತಾಡೋಣ.
ಎಲ್ಲ ಭೈರವ ನ್ಯೂಸ್ನ ವೀಕ್ಷಕರಿಗೆ ನಮಸ್ಕಾರ. ಗೌರವ ಡಾಕ್ಟರೇಟ್ ಪ್ರಶಸ್ತಿಯನ್ನು ನೀಡುವ ಮುಖಾಂತರ ನನ್ನ ಸಾಹಿತ್ಯ ಸೇವೆಯನ್ನು ಇನ್ನೂ ಕೂಡ ಹೆಚ್ಚಿನ ರೀತಿಯಲ್ಲಿ ಮಾಡುವಂತಾಗಲಿ ಎಂದು ಪ್ರೋತ್ಸಾಹ ನೀಡುವ ಮುಖಾಂತರ ನನಗೆ ಆತ್ಮಗೌರವವನ್ನು ಹೆಚ್ಚುವ ಹೆಚ್ಚಿಸಿಕೊಳ್ಳುವ ನಿಟ್ಟಿನಲ್ಲಿ ಪ್ರೋತ್ಸಾಹದಾಯಕ ಗೌರವ ಡಾಕ್ಟರೇಟ್ ಪದವಿಯನ್ನು ಮೂವತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂದರೆ ನಿನ್ನೆ ಶನಿವಾರದಂದು ಬೆಂಗಳೂರಿನ ಅತ್ತಿಬೆಲೆಯಲ್ಲಿರುವ ಹಿಲ್ಸ್ ಹೋಟೆಲ್ನಲ್ಲಿ ದೊಡ್ಡ ಕಾರ್ಯಕ್ರಮದಲ್ಲಿ ಗೌರವ ಪ್ರಶಸ್ತಿಯನ್ನು ನೀಡಿ ಆದರಿಸಿದ್ದಾರೆ. ಈ ದಿನ ನಮ್ಮ ಮನೆಗೆ ಭೈರವ ನ್ಯೂಸ್ನ ತಂಡದವರು ಬಂದು ತಮ್ಮ ಸತ್ಕಾರ್ಯವನ್ನು, ಅಂದರೆ ಸಾಹಿತಿಗಳಿಗೆ ಗೌರವಿಸುವ ಕೆಲಸವನ್ನು ಮಾಡಿದ್ದಾರೆ. ಸಾಹಿತಿಗಳನ್ನು ಗುರುತಿಸುವ ನಿಟ್ಟಿನಲ್ಲಿ ಸಮಾಜದಲ್ಲಿ ಇನ್ನೂ ಕೂಡ ಸಾಹಿತ್ಯಾಭಿಮಾನಿಗಳು ಇದ್ದಾರೆ ಎಂಬುದಕ್ಕೆ ಇದು ಒಂದು ಉದಾಹರಣೆ. ಹಾಗಾಗಿ ಮೊದಲಿಗೆ ಭೈರವ ನ್ಯೂಸ್ನ ಎಲ್ಲ ತಂಡದವರಿಗೂ ಹಾಗೂ ಅವರ ಭೈರವ ನ್ಯೂಸ್ನ ಮುಖ್ಯಸ್ಥರಾದ ಶಿವಕುಮಾರ್ ಸರ್ ಅವರು ಕೂಡ ಮೊದಲಿಗೆ ವಂದನೆಯನ್ನು ತಿಳಿಸ್ತೇನೆ. ಮುಂದಿನ ನನ್ನ ಕೆಲಸ ಕಾರ್ಯಗಳಿಗೆ ಇವರು ನೀಡುವ ಪ್ರೋತ್ಸಾಹ ತುಂಬ ಅದ್ಭುತವಾಗಿದೆ.
ಇದುವರೆಗೂ ನಮ್ಮ ಭೈರವ ನ್ಯೂಸ್ನೊಂದಿಗೆ ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡಂತಹ ಸಾಹಿತಿಗಳಾದಂತಹ ಡಾಕ್ಟರ್ ಸುರೇಶ್ ಮಲ್ನಾಡ್ ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ, ಅವರ ಪರವಾಗಿ, ನಾಡಿನಾದ್ಯಂತ ಸಾಹಿತಿಗಳ ಪರವಾಗಿ ಮತ್ತು ನಾಡಿನ ಜನತೆ ಪರವಾಗಿ ಮತ್ತೊಮ್ಮೆ ನಮ್ಮ ಭೈರವ ನ್ಯೂಸ್ ಒಂದಿಗೆ ಮತ್ತೊಮ್ಮೆ ಅವರಿಗೆ ಧನ್ಯವಾದಗಳು ತಿಳಿಸ್ತಾ ಇದ್ದೇವೆ. ಕ್ಯಾಮ್ರಾಮನ್ ನಾಗರಾಜ್ ಜೊತೆಗೆ ಶಿವಕುಮಾರ್.
ಸುರೇಶ್ ಮಲ್ನಾಡದ ಅವರಿಗೆ ಆರೋಗ್ಯ ಇಲಾಖೆಯ ಅಧಿಕಾರಿಗಳಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಕೋವಿಡ್ ವಾರಿಯರ್ ಆಗಿ ಉತ್ತಮ ಕೆಲಸ ನಿರ್ವಹಿಸಿರೋದ್ರಿಂದ, ಸಾಹಿತ್ಯ ಕ್ಷೇತ್ರದ ಎಲ್ಲ ಪ್ರಕಾರದ ಸಾಹಿತ್ಯ ರಚಿಸಿರೋದ್ರಿಂದ ಹೆಚ್ಚಿನ ಸಾಹಿತ್ಯ ಸೇವೆ ಮಾಡ್ತಾ ಇದ್ದಾರೆ. ಶ್ರೀಯುತರು ಮಲ್ನಾಡದ ವಚನಕಾರರು ಕೂಡ ಹೌದು. ರಾಜ್ಯದ ತುಂಬಾ ಓದಿಸಿಕೊಳ್ತಾ ಇದ್ದಾರೆ. ಅದ್ರ ಜೊತೆಗೆ ಇನ್ನೊಂದು ಕಡೆ ಸಮಾಜ ಸೇವೆಯೊಂದಿಗೆ ಸಾಹಿತ್ಯ ಕ್ಷೇತ್ರದಲ್ಲಿ ತೊಡಗಿಕೊಂಡಿದ್ದಾರೆ.
ಇದಾಗಿತ್ತು ಇವತ್ತಿನ ಭೈರವ ನ್ಯೂಸ್. ನಮಸ್ತೆ.